Good morning friends. ನಾವು ನಿನ್ನೆವರೆಗೂ transitive verbs and distransitive verb ಬಗ್ಗೆ ತಿಳ್ಕೊಂಡಿವಿ. ಅದರ ಜೊತೆ ನಾವು ಡಿಸ್ಟ್ರಾನ್ಸಿಟಿವ್ ವರ್ಬ್ಸ್ ಬಗ್ಗೆ ತಿಳ್ಕೊಂಡ್ವಿ, ಅಂದರೆ ಅರ್ಥಗಳನ್ನು ತಿಳ್ಕೊಂಡ್ವಿ. ಜೊತೆಗೆ ಡಿಸ್ಟ್ರಾನ್ಸಿಟಿವ್ ವರ್ಬ್ಸನ್ನ ಇಟ್ಕೊಂಡು ನಾವು ವಾಕ್ಯಗಳನ್ನು ರಚನೆ ಮಾಡಿದ್ವಿ. ಜೊತೆಗೆ ನಿನ್ನೆ ನಾನು ಹೇಳ್ತಾ ಇದ್ದೆ, ಪ್ಯಾಸಿವ್ ವಾಯ್ಸ್ ಬಗ್ಗೆ ಹೇಳ್ತಾ ಅಂತ ಹೇಳಿದ್ದೆ. ಇವತ್ತು ನಾನು ಪ್ಯಾಸಿವ್ ವಾಯ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ಯಾಸಿವ್ ವಾಯ್ಸು ಅಂದರೆ ಆಬ್ಜೆಕ್ಟಿವ್ ಓರಿಯೆಂಟೆಡ್ ಸೆಂಟೆನ್ಸ್ ಅಂತ ಆಗುತ್ತೆ. ಅಂದರೆ ನಾವು ಮಾಡ್ತಿರುವ ಕರ್ಮವನ್ನು ಅದರಲ್ಲಿ ಪ್ರಾರಂಭದಲ್ಲಿ ಹೇಳಬೇಕಾಗುತ್ತೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, ಪ್ಯಾಸಿವ್ ವಾಯ್ಸ್ ಅನ್ಬೇಕಾಗುತ್ತೆ. ಪ್ಯಾಸಿವ್ ವಾಯ್ಸು ಅಂದರೆ ಕರ್ಮಣಿ ಪ್ರಯೋಗ ಅಂತ ನಾನು ನಿನ್ನೆ ಹೇಳಿದ್ದೆ. ಇವತ್ತು ನಾನು ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್ಸು ಫಾರು ಪ್ಯಾಸಿವ್ ವಾಯ್ಸ್ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಎಕ್ಸಾಂಪಲು is that ಅವನು ಒದ್ದ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಡೈರೆಕ್ಟಾಗಿ ಹೇಳಬೇಕು, ಹಿ ಕಿಕ್ಡ್ ಅನ್ಬೇಕು. ಇದು ಆ್ಯಕ್ಟಿವ್ ವಾಯ್ಸು. ಅಂದರೆ ಇಲ್ಲಿ ಡೈರೆಕ್ಟಾಗಿ ಹೇಳಿದ್ರೆ ಅದು ಆ್ಯಕ್ಟಿವ್ ವಾಯ್ಸ್ ಆಗುತ್ತೆ. ಆದರೆ ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ ನಾವು ಕನ್ನಡದಲ್ಲಿ ಅವನು ಒದೆಯಲ್ಪಟ್ಟಂತಾಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, he was kicked ಅಂತಾಗುತ್ತೆ. ಇದು ಕೂಡ ಇದು ಒಂದು ಪ್ಯಾಸಿವ್ ವಾಯ್ಸು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Just observe these two sentences. Under number one we have two sentences. ಇದರಲ್ಲಿ ಮೊದಲನೇದಾಗಿ ಫಸ್ಟ್ ಸೆಂಟೆನ್ಸಲ್ಲಿ ಕಿಕ್ಡ್ ಅಂತ ಇದೆ. ಇದು ಡೈರೆಕ್ಟಾಗಿ ಹೇಳ್ತಾ ಇರೋದು, ಆದ್ದರಿಂದ ಇದಕ್ಕೆ ಆ್ಯಕ್ಟಿವ್ ಬೇಕಾಗುತ್ತೆ. Of course it is a past word, past tense word ಆಗುತ್ತೆ, ಜೊತೆಗೆ ಆ್ಯಕ್ಟಿವ್ ವರ್ಬ್ ಆಗುತ್ತೆ. ಆದರೆ ನಾವು ವಾಸು ಕಿಕ್ಡು ಅಂತ ಉಪಯೋಗ ಮಾಡಿದ್ರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. ಅಂದರೆ ಪಾಸ್ಟು ಟೆನ್ಸನ್ನಲ್ಲಿರುವ, ಮತ್ತೆ ಹೇಳ್ತೀನಿ, ಪಾಸ್ಟು ಟೆನ್ಸನ್ನಲ್ಲಿರುವ ಕಿಕ್ಡು ಎನ್ನುವ ವರ್ಬನ್ನು ಪ್ಯಾಸಿವ್ ವಾಯ್ಸಲ್ಲಿ ಹೇಳಬೇಕಾದ್ರೆ ಅದು ವಾಸು ಕಿಕ್ಡು ಅಂತ ಆಗುತ್ತೆ. ಇಲ್ಲಿ ಅದೇ ಆಗಿದೆ. ಸಾಮಾನ್ಯವಾಗಿ ಕನ್ನಡದಲ್ಲಿ ಹೇಳಬೇಕಾದ್ರೆ ಪಟ್ಟ ಅಥವಾ ಪಟ್ಟಿತು ಎಂದು ಸೇರಿಸಿದರೆ ಅದು ಪ್ಯಾಸಿವ್ ವರ್ಬ್ ಆಗುತ್ತೆ. ಅಂದರೆ ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ, ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ವರ್ಬಿನ ಕೊನೆಗೆ, ಅಂದರೆ ಕ್ರಿಯಾಪದದ ಕೊನೆಗೆ ಪಟ್ಟ ಅಥವಾ ಪಟ್ಟಿತು ಅಂತ ಸೇರಿದಾಗ ಅದು ಆಬ್ವಿಯಸ್ಲಿ ಪ್ಯಾಸಿವ್ ವರ್ಬ್ ಆಗುತ್ತೆ. ಆದರೆ ನಮಗೆ ಬೇಕಾಗುವುದು ಪ್ಯಾಸಿವ್ ವಾಯ್ಸ್. ಇಲ್ಲಿ ಪ್ರಾರಂಭದಲ್ಲಿ ಬಿ ಪ್ಲಸ್ ಪಾಸ್ಟ್ ಪಾರ್ಟಿಸಿಪಲ್ಲು ಅಥವಾ ಬಿ ವರ್ಬು ಮತ್ತು ಪಾಸ್ಟು ಪಾರ್ಟಿಸಿಪಲ್ಲು ಇದ್ದರೆ ಅದು ಪಾಸಿವ್ ವಾಯ್ಸ್ ಆಗುತ್ತೆ. ನಿಮಗೆ ಗೊತ್ತಾಗಲಿ ಅಂತ ಮುಂದೆ ಕೆಲವೊಂದಿಷ್ಟು ಸೆಂಟೆನ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಮುಂದೆ ನಾನು ಪ್ಯಾಸಿವ್ ವಾಯ್ಸು ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಪ್ಯಾಸಿವ್ ವಾಯ್ಸಲ್ಲಿ ಆಬ್ಜೆಕ್ಟನ್ನು ಬಿಟ್ಟು ಬಿಡ್ತೀವಿ. ಅಂದರೆ ಸಾಮಾನ್ಯ ಸೆಂಟೆನ್ಸಲ್ಲಿ ಪ್ಯಾಸಿವ್ ವಾಯ್ಸ್ನಲ್ಲಿ ಆಬ್ಜೆಕ್ಟ್ನ ಬಿಟ್ಟು ಬಿಡ್ತೀವಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ನೋಡ್ಕೊಳ್ಳೋಣ. ಫಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ, South Indians eat rice. ನಿಮಗೆ ಗೊತ್ತು, Subject plus verb plus object ಇದ್ದರೆ ಅದು ಸೆಂಟೆನ್ಸ್ ಆಗುತ್ತೆ. ಹಾಗೆ ಅದು ಕೂಡ ಆ್ಯಕ್ಟಿವ್ ವರ್ಬ್ ಆಗುತ್ತೆ. ಸೌತು ಇಂಡಿಯನ್ಸು ಈಟು ರೈಸು ಅನ್ನೋದು ಆ್ಯಕ್ಟಿವ್ ವರ್ಬು. ಅದೇ ನಾವು ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ rice is eaten in South Indians ಆಗುತ್ತೆ. ಅಂದರೆ ಅದರ್ಥ ಹೇಳ್ತೀನಿ ನೋಡ್ಕೊಳ್ಳಿ. ದಕ್ಷಿಣ ಭಾರತದವರು ಅನ್ನವನ್ನು ತಿನ್ನುತ್ತಾರೆ ಅಂತ ಹೇಳ್ಬೇಕಾದ್ರೆ ಅದು ಆ್ಯಕ್ಟಿವ್ ವರ್ಬ್ ಆಗುತ್ತೆ. ಆದರೆ ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ಅನ್ನವು ದಕ್ಷಿಣ ಭಾರತದವರು ತಿನ್ನಲ್ಪಟ್ಟಿದೆ ಅಂತ ಹೇಳೋಕ್ಕಾಗುತ್ತೆ. ಇನ್ಮೇಲೆ ನಾನು ಆ್ಯಕ್ಚುಲಿ ಪ್ಯಾಸಿವ್ ವಾಯ್ಸ್ ಅಂತ ಹೀಗೆ ಮಾಡ್ಕೊಂತ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಅದನ್ನೇ ನಾನು ಅಕ್ಷರ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಯಾವುದೇ ವಾಕ್ಯವನ್ನು ಪ್ಯಾಸಿವ್ ವಾಯ್ಸು ಮಾಡೋ ವಿಧಾನ ಅಂತ ಹೇಳಿದ್ದೀನಿ. ಅದರಲ್ಲಿ ಪ್ರಾರಂಭದಲ್ಲಿ, ಅಂದರೆ ಸೆಂಟೆನ್ಸು ಪ್ರಾರಂಭದಲ್ಲಿ ಪ್ರೆಸೆಂಟ್ ಟೆನ್ಸು, ನಂತರ ಬಿ ವರ್ಬು, ನಂತರ ಪ್ಲಸ್ ಪಾಸ್ಟ್ ಪಾರ್ಟಿಸಿಪಲ್ ಇದ್ದರೆ, ಮತ್ತೆ ಹೇಳ್ತೀನಿ, ಪ್ರೆಸೆಂಟ್ ಟೆನ್ಸು ಪ್ರಾರಂಭದಲ್ಲಿ ಜೊತೆಗೆ ಬಿ ವರ್ಬ್ ಇದ್ದರೆ ಪ್ಲಸ್ ಪಾಸ್ಟ್ ಪಾರ್ಟಿಸಿಪಲ್ ಇದ್ದರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. ಅಂದರೆ ಯಾವುದೇ ವಾಕ್ಯವು ಪ್ರಾರಂಭದಲ್ಲಿ ಪ್ರೆಸೆಂಟ್ ಟೆನ್ಸು ಅಂದರೆ ಅಲ್ಲಿ ಪ್ರಾರಂಭದಲ್ಲಿ ಆ್ಯಮು ಅಥವಾ ಆರು ಈಸು ಇದ್ದು ಜೊತೆಗೆ ಪ್ಲಸ್ ಪಾರ್ಟಿಸಿಪಲ್ ಇದ್ದಾಗ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. ಪ್ಯಾಸಿವ್ ವಾಯ್ಸ್ಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಫಸ್ಟ್ ಎಕ್ಸಾಂಪಲು ನೋಡ್ಕೊಳ್ಳಿ. ಉತ್ತರ ಭಾರತದಲ್ಲಿ ಗೋಧಿ ತಿನ್ನಲ್ಪಡುತ್ತದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು wheat is eaten in North India ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ನಂಬರ್ 2, ಭಾರತದಲ್ಲಿ ಕಾಫಿ ಟೀ ಬೆಳೆಯಲ್ಪಡುತ್ತದೆ ಅನ್ನಲಿಕ್ಕೆ ನಾವು English ಹೇಳಬೇಕು Coffee and tea are grown India ಅಂತ ಆಗುತ್ತೆ. ಫಸ್ಟು ಎಕ್ಸಾಂಪಲಲ್ಲಿ ಈಟನ್ನು ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಹಾಗೆ ಸೆಕೆಂಡ್ ಎಕ್ಸಾಂಪಲಲ್ಲಿ ಗ್ರೌನು ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ನ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಎಕ್ಸಾಂಪಲಲ್ಲಿ ವೀಟು ಅಂದರೆ ಗೋಧಿ ಅಂತ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲಲ್ಲಿ ಕಾಫಿ ಆ್ಯಂಡ್ ಟೀ ಅನ್ನೋದು ಆಬ್ಜೆಕ್ಟಾಗಿ ಪ್ರಾರಂಭದಲ್ಲಿದೆ, ಅಂದರೆ ಸೆಂಟೆನ್ಸ್ನ ಪ್ರಾರಂಭದಲ್ಲಿ ಇದೆ ಅಂತ ಹೇಳ್ಬೋದು. ವೀಟ್ ಕೂಡ ಸೆಂಟೆನ್ಸ್ನ ಪ್ರಾರಂಭದಲ್ಲಿ ಇದೆ ಅಂತ ಹೇಳ್ತಿದ್ದೇನೆ. ಥರ್ಡ್ ಎಕ್ಸಾಂಪಲ್ ಕೊಟ್ಟಿದ್ದು ನೋಡಿಕೊಳ್ಳಿ. ನಾವು ಟೀ ಮತ್ತು ಕಾಫಿಯನ್ನು ರಫ್ತು ಮಾಡುತ್ತೀವಿ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು Coffee and tea are exported by us ಅನ್ಬೇಕಾಗುತ್ತೆ.
ಎಕ್ಸ್ಪೋರ್ಟು ಅಂದರೆ ರಫ್ತು ಅಂತಾಗುತ್ತೆ. ಇಂಪೋರ್ಟು ಅಂದರೆ ಆಮದು ಅಂತಾಗುತ್ತೆ. ಫೋರ್ತು ಸೆಂಟೆನ್ಸಲ್ಲಿ ಹೇಳ್ತೀನಿ, ಉರ್ದು ಭಾಷೆ ಬಲಗಡೆಯಿಂದ ಎಡಕ್ಕೆ ಬರೆಯಲ್ಪಡುತ್ತದೆ ಅನ್ಲಿಕ್ಕೆ English ಹೇಳಬೇಕು, Urdu language is written from right to left ಅಂತಾಗುತ್ತೆ. ಆದರೆ ನಾವು ಬರೆಯುವ ಬೇರೆ ಲ್ಯಾಂಗ್ವೇಜು ಪದಗಳು, ಅಕ್ಷರಗಳು ಎಡದಿಂದ ಬಲಕ್ಕೆ ಪ್ರಾರಂಭ ಆಗ್ತವೆ. ಆದರೆ ಉರ್ದುವಲ್ಲಿ ಉರ್ದು ಭಾಷೆಯನ್ನು ಬರೀಬೇಕಾದ್ರೆ ಬಲಗಡೆಯಿಂದ ಎಡಕ್ಕೆ ಬರೀಬೇಕಾಗುತ್ತೆ. ಫಿಫ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಕೆಲವು ಕುರ್ಚಿಗಳು ಮರದಿಂದ ಮಾಡಲ್ಪಡುತ್ತವೆ ಅನ್ಲಿಕ್ಕೆ ಹೇಳಬೇಕು, Few chairs are made of wood ಅಂತಾಗುತ್ತೆ. Six example ನೋಡ್ಕೊಳ್ಳಿ, ರೊಟ್ಟಿಯು ಜೋಳದ ಹಿಟ್ಟಿನಿಂದ ಮಾಡಲ್ಪಡುತ್ತದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, Roti is made from jowar flour ಅಂತಾಗುತ್ತೆ. ಇಲ್ಲಿ ಜೋವರು ಅಂದರೆ ರೊಟ್ಟಿ, ಜೋಳ ಅಂತಾಗುತ್ತೆ. ಫ್ಲವರು ಅಂದರೆ ಹಿಟ್ಟು ಅಂತಾಗುತ್ತೆ. ಮೇಡು ಅಂದರೆ ಮಾಡಲಾಗಿದೆ ಅಥವಾ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಪ್ಲೀಸ್ ಒನ್ಸ್ ಗ್ಲಾನ್ಸ್ ಇಟ್ಟು ಒಮ್ಮೆ ನೋಡ್ಕೊಳ್ಳಿ. ಇಲ್ಲಿ ನೋಟ್ಕೊಟ್ಟು ಹೇಳ್ತಾ ಇದ್ದೀನಿ, ಒಂದು ವಸ್ತುವನ್ನು ಯಾವುದರಿಂದ ಮಾಡಲ್ಪಡ್ತಿದೆಯೋ ಆಗ ನಾವು ಮೇಡ್ ಫ್ರಮ್ ಅಂತ ಹೇಳಿ ಉಪಯೋಗಿಸಬೇಕು. ಮೇಡು ಫ್ರಮ್ಮು ಇದ್ದಾಗ ಅದಕ್ಕೆ ಹೇಳ್ಬೇಕು, ವಸ್ತು ಯಾವುದೇ ಪದಾರ್ಥವನ್ನು ವಸ್ತುವನ್ನು ಮಾಡಲಾಗಿದೆಯೋ ಆಗ ನಾವು ಮೇಡ್ ಫ್ರಮ್ ಅಂತ ಉಪಯೋಗ ಮಾಡಬೇಕು. ಸೆವೆಂತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಯಂತ್ರಗಳನ್ನು ಆಮದು ಮಾಡಿಕೊಳ್ಳುತ್ತೇವೆ ಅನ್ನಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ, Machines are imported. ಆಗ ಹೇಳಿದ್ದೆ, ಇಂಪೋರ್ಟು ಅಂದರೆ ಆಮದು, ಎಕ್ಸ್ಪೋರ್ಟು ಅಂದರೆ ರಫ್ತು ಅಂತ ಹೇಳಿದ್ದೆ. ಏಟು ಎಕ್ಸಾಂಪಲ್ ನೋಡ್ಕೊಳ್ಳಿ, ಹೆಚ್ಚಿನ ರೈಲುಗಳು ವಿದ್ಯುತ್ ಶಕ್ತಿಯಿಂದ ಓಡುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ, Most trains run by electricity ಅಂತ ಆಗುತ್ತೆ. ಇಲ್ಲಿ ಟ್ರೈನ್ಸ್ ಅಂದರೆ ರೈಲು ಅಂತಾಗುತ್ತೆ. ಎಲೆಕ್ಟ್ರಿಸಿಟಿ ಅಂದರೆ ವಿದ್ಯುತ್ ಶಕ್ತಿ ಅಂತಾಗುತ್ತೆ. ನೈನ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ನಮ್ಮ ಹಕ್ಕುಗಳು ಸಂವಿಧಾನದಿಂದ ರಕ್ಷಿಸಲ್ಪಡುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ, Our rights are protected by constitution ಅಂತಾಗುತ್ತೆ. ಇಲ್ಲಿ ಕಾನ್ಸ್ಟಿಟ್ಯೂಷನ್ನು ಅಂದರೆ ಸಂವಿಧಾನ ಅಂತಾಗುತ್ತೆ, ರೈಟ್ಸು ಅಂದರೆ ಹಕ್ಕುಗಳು ಅಂತಾಗುತ್ತೆ. ಇಲ್ಲಿವರೆಗೂ ನಾವು passive voice and corresponding examples shown and explained and informed each and everything from first to ninth. Now I move to past voice. ಅಂದರೆ ಇದು simple past tense plus past participle ಇದ್ದರೆ ಅದು ಪಾಸ್ಟ್ ವಾಯ್ಸ್ ಆಗುತ್ತೆ. ಅಂದರೆ ಭೂತಕಾಲದಲ್ಲಿ ನಡೆದ ಘಟನೆ ಹೇಳಲಿಕ್ಕೆ ನಾವು ಹೇಳಬೇಕು ಪಾಸ್ಟ್ ವಾಯ್ಸ್ ಅನ್ಬೇಕು. ಇದು ಹೇಗೆ ನೋಡ್ಕೊಂಡ್ರೆ ಸಿಂಪಲ್ ಪಾಸ್ಟ್ ಟೆನ್ಸು ಅಂದರೆ ವಾಸು ಆರ್ ವರ್ ಇರಬೇಕು, ಪ್ಲಸ್ ಪಾಸ್ಟ್ ಪಾರ್ಟಿಸಿಪಲ್ ಇದ್ದರೆ ಅದು ಪಾಸ್ಟ್ ವಾಯ್ಸ್ ಆಗುತ್ತೆ. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಮೊದಲನೇ ಎಕ್ಸಾಂಪಲು, ಪಲ್ಲವಿ ಆಹ್ವಾನಿಸಿದಳು ಅಂತ ಹೇಳಲಿಕ್ಕೆ ಪಲ್ಲವಿ ಇನ್ವೈಟೆಡ್ ಅಂತ ಆಗುತ್ತೆ. ಪಲ್ಲವಿ ಇನ್ವೈಟೆಡ್ ಅಂತ ಆಗುತ್ತೆ. ಆದರೆ ಪಲ್ಲವಿ ಆಹ್ವಾನಿಸಲ್ಪಟ್ಟಳು ಅಂದರೆ ಅಲ್ಲಿ ನಾವು ಹೇಳ್ಬೇಕು ಪಲ್ಲವಿ ವಾಸು ಇನ್ವೈಟೆಡ್ ಅಂತ ಆಗುತ್ತೆ.
ಮುಂದುವರೆದು ನಾವು ಆಹ್ವಾನಿಸಲ್ಪಟ್ಟವು ಅಂತ ಆದಾಗ ಅದು we were invited ಅಂತ ಆಗುತ್ತೆ. ಅಂದರೆ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಸೆಂಟೆನ್ಸ್ನ ಪ್ರಾರಂಭದಲ್ಲಿ simple past tense plus past participle ಇದ್ದರೆ ಅದು ಪಾಸ್ಟ್ ವಾಯ್ಸ್ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಒಂದು ಪೇಜು ಹರಿಯಲ್ಪಟ್ಟಿದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಎ ಪೇಜು ವಾಸ್ ಟಾರ್ನ್ ಅಂತ ಆಗುತ್ತೆ. ಇಲ್ಲಿ ಟಾರ್ನ್ ಅಂದರೆ ಹರಿಯಲ್ಪಟ್ಟಿದೆ ಅಂತ ಆಗುತ್ತೆ. ನೆಕ್ಸ್ಟ್ ನೋಡ್ಕೊಳ್ಳಿ, ಕೆಲವು ಪೇಜ್ಗಳು ಹರಿಯಲ್ಪಟ್ಟಿವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು English ಲ್ಲಿ ಸಮ್ಮು ಪೇಜಸ್ಸು ವರ್ ಟಾರ್ನ್ ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಅವನು ತೆಗೆದುಕೊಂಡ ಅಂತ ಹೇಳಲಿಕ್ಕೆ English ಲ್ಲಿ ಆ್ಯಕ್ಟಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ಹಿ ಟುಕ್. ಅವನು ತೆಗೆದುಕೊಳ್ಳಲ್ಪಟ್ಟ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು he was taken. ಮುಂದುವರೆದು ಅವರು ತೆಗೆದುಕೊಳ್ಳಲ್ಪಟ್ಟರು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು they were taken. These are past words ಆಗುತ್ತೆ, ಪಾಸ್ಟ್ ವಾಯ್ಸ್ ಆಗುತ್ತೆ. ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಅವಳು ಆಹ್ವಾನಿಸಿದಳು ಅಂತ ಹೇಳಲಿಕ್ಕೆ ನಾವು English ಲ್ಲಿ ಹೇಳಬೇಕು ಆ್ಯಕ್ಟಿವ್ ವರ್ಬಲ್ಲಿ ಹೇಳಬೇಕು she invited. ಆದರೆ ಅವಳು ಆಹ್ವಾನಿಸಲ್ಪಟ್ಟಳು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು she was invited. ಹಾಗೆ ಮುಂದುವರೆದು ನಾವು ಆಹ್ವಾನಿಸಲ್ಪಟ್ಟೆವು ಅಂತ ಹೇಳಲಿಕ್ಕೆ ಹೇಳಬೇಕು we were invited ಅಂತ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು, ನಾಳೆ ಮತ್ತೆ ಸಿಗೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಇರುವ ಪಾಸ್ಟು ವಾಯ್ಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ತಿಳ್ಕೊತೀರಾ, ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.